ನೀವು ಕೆಲವು ಅಂದುಕೊಂಡ ಕಾರ್ಯಗಳು ಯಶಸ್ವಿ ಆಗಲೇಬೇಕು. ಎಷ್ಟೋ ಬಾರಿ ಪ್ರಯತ್ನಿಸಿದರೂ ಅದು ವಿಫಲವಾಗುತ್ತಿದೆ. ಈ ಬಾರಿ ಖಂಡಿತ ಅದನ್ನು ಪ್ರಯತ್ನಿಸಿ ಮಾಡೇ ಮಾಡುತ್ತೇನೆ ಅನ್ನುವ ಕಾರ್ಯಗಳು ಯಾವುದಿದ್ದರೂ, ಅಥವಾ ಯಾರನ್ನಾರು ಒಲಿಸಿಕೊಳ್ಳಲಿರಬಹುದು, ಅಥವಾ ಯಾವುದಾದರೂ ಒಂದು ಹೊಸ ಯೋಜನೆಗಳು ಪ್ರಾರಂಭ ಮಾಡುವ ಮೊದಲು ಈ ಒಂದು ಸಣ್ಣ ತಂತ್ರ ಮಾಡುವುದರಿಂದ ನಿಮ್ಮ ಸಕಲ ಕಾರ್ಯಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಯಾವುದನ್ನು ಬೇಕಾದರೂ ಪಡೆದುಕೊಳ್ಳಬಹುದಾದಂತಹ ಮಹಾದೈವ ಶಕ್ತಿ ಇರುವಂತಹ, ಮಹಾಪವಾಡ ಇರುವಂತಹ ದುರ್ಗಾದೇವಿಯ ಮಹಾತಂತ್ರ, ಮಹಾಮಂತ್ರ ಇದಾಗಿದೆ. ಈ ಮಂತ್ರವನ್ನು ಹೇಗೆ, ಯಾವ ದಿನದಿಂದ ಪಠನೆ ಮಾಡಬೇಕು, ಎಷ್ಟು ಬಾರಿ ಪಠಿಸಿದರೆ ನಿಮ್ಮ ಅಂದುಕೊಂಡಂತಹ ಕಾರ್ಯಗಳು ಆಗುತ್ತದೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತದೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಗುರುಗಳಿಂದ ಕೇಳಿ ಪಡೆದುಕೊಳ್ಳುವುದರಿಂದ ಮನೆಯಲ್ಲಿ ಇರುವಂತಹ ಸಕಲ ಕಷ್ಟಗಳು ನಿವಾರಣೆ ಆಗುತ್ತದೆ. ವ್ಯಾಪಾರದಲ್ಲೂ ಸಹ ದೊಡ್ಡ ಮಟ್ಟದ ಅಭಿವೃದ್ಧಿ ಆಗುತ್ತದೆ. ಪ್ರತಿನಿತ್ಯ ನೀವು ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪೂಜೆ ಮಾಡುತ್ತಾ ಬಂದರೆ ಆಯಿತು. ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಬಡತನ ಎಲ್ಲವೂ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಜಗಳ ಕದನಗಳು ನಿಂತು ಹೋಗುತ್ತದೆ. ಮಂಗಳ ಕಾರ್ಯಗಳು ನಡೆಯುತ್ತದೆ. ಮದುವೆಯೂ ಸಹ ಆಗುತ್ತದೆ. ಎಂತಹ ಸಮಸ್ಯೆಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ರಾಮಬಾಣ ಇದ್ದ ಹಾಗೆ ಅದನ್ನು ನಮ್ಮ ಗುರುಗಳಿಂದ ಕೇಳಿ ಪಡೆದುಕೊಳ್ಳಬಹುದು. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಈ ದುರ್ಗಾದೇವಿಯ ಮಂತ್ರವನ್ನು ಯಾರು ಭಕ್ತಿಯಿಂದ ಕಷ್ಟದ ಸಂದರ್ಭದಲ್ಲಿ ಮತ್ತು ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗಬೇಕು ಅನ್ನುವುದರಲ್ಲಿ ಅಥವಾ ಯಾವುದಾದರೂ ಒಬ್ಬ ವ್ಯಕ್ತಿಯ ಮನವೊಲಿಸಿಕೊಳ್ಳುವುದಾಗಲಿ ಈ ಮಂತ್ರವನ್ನು ಹೇಳಿಕೊಂಡು ನೀವು ಮುಂದುವರೆದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಸಕಲ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳು, ತೊಂದರೆಗಳು ಇದ್ದರೂ ನಿವಾರಣೆ ಆಗುತ್ತದೆ. ದುರ್ಗಾದೇವಿ ಮಂತ್ರವನ್ನು ಹೇಗೆ ಪಠನೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಒಂದು ತೆಂಗಿನಕಾಯಿ, ಕಣ್ಣು ಕಾಣಿಸದೇ ಇರುವ ಹಾಗೆ ಒಂದು ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಕೊಂಡು ಒಂದು ರಾತ್ರಿ ನೀರಲ್ಲಿ ನೆನೆ ಹಾಕಿದ ನಂತರ ಅದನ್ನು ಮತ್ತೆ ತೆಗೆದು ಒಂದು ಇಡಿಯಷ್ಟು ಅರಿಶಿಣಕ್ಕೆ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸಿದ ನಂತರ ತೆಂಗಿನಕಾಯಿಗೆ ಅದನ್ನು ಚೆನ್ನಾಗಿ ಬಳಿಯಬೇಕು, ಚೆನ್ನಾಗಿ ಹಚ್ಚಬೇಕು. ಇದಾದ ಮೇಲೆ ಅದರ ಮೇಲೆ ಸ್ವಸ್ತಿಕನ್ನು ಬರೆದುಕೊಳ್ಳಬೇಕು. ಸ್ವಸ್ತಿಕನ್ನು ಬರೆದುಕೊಂಡಾದ ನಂತರ ಓಂ ದುರ್ಗಾದೇವಿಯೇ ನಮಃ ಅಂತ ಕುಂಕುಮದಿಂದನೇ ಬರೆಯಬೇಕಾಗುತ್ತದೆ. ಇದೆಲ್ಲ ಆದ ಮೇಲೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು. ಅದಕ್ಕೂ ಸಹ ಅರಿಶಿಣ ಕುಂಕುಮವನ್ನು ಹಚ್ಚಿ ಆದ ನಂತರ ತೆಂಗಿನಕಾಯಿಯ ಪಕ್ಕದಲ್ಲೇ ಇಡಬೇಕು. ಇಟ್ಟಾದ ನಂತರ ಭಕ್ತಿಯಿಂದ ನಿಮ್ಮ ಮನಸ್ಸಿನಲ್ಲಿರುವ ಕಷ್ಟಗಳನ್ನೆಲ್ಲ ಬೇಡಿಕೊಂಡು ಈ ಮಂತ್ರವನ್ನು ಪಠನೆ ಮಾಡಬೇಕು. ದುರ್ಗಾದೇವಿಯ ಮಹಾಶಕ್ತಿಯುತವಾದ ಮಂತ್ರ. ಇದನ್ನು ಒಂದು ಬಿಳಿಯ ಹಾಳೆಯಲ್ಲಿ ಈಗಲೇ ಬರೆದಿಟ್ಟುಕೊಳ್ಳಿ. ಮಂತ್ರ ಹೇಳ್ತೀನಿ.
ಓಂ ರೀಂ ದುಂ ಜ್ವಲ ಜ್ವಲ ಶಕ್ತಿ ದುರ್ಗಾಯೇ ಹುಂ ಪಟ್ ಸ್ವಾಹ. ಇಷ್ಟೇ ಮಂತ್ರ. ಈ ಮಂತ್ರನ ನೀವು ಭಕ್ತಿಯಿಂದ ಸಂಕಲ್ಪ ಮಾಡುವ ಮೂಲಕ 3 ಬಾರಿ ಪಠಣೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಅಂದುಕೊಂಡ ಕಾರ್ಯಗಳು ಆಗುತ್ತೆ. ಇದಾದ ಮೇಲೆ ನಿಮ್ಮನ್ನು ನೀವೇ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದು ಅದನ್ನು ತೆಂಗಿನಕಾಯಿಯಿಂದ ಜಜ್ಜಿ ಒಡೆಯಬೇಕು. ಅದಾದ ಮೇಲೆ ನಿಂಬೆಹಣ್ಣನ್ನು 3 ಕೂಡುವ ರಸ್ತೆಯಲ್ಲಿ ಎಸೆದು ಬರಬೇಕು. ತೆಂಗಿನಕಾಯಿಯನ್ನು ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮತ್ತೆ 1 ವಾರಗಳ ಕಾಲ ಮಾಡಬೇಕು. ಅಮಾವಾಸ್ಯೆ ದಿನ ಇದನ್ನು ಮಾಡಿದರೆ ತುಂಬ ಒಳ್ಳೆಯದು ಹಾಗೂ ಜೀವನದ ಅನೇಕ ಸಮಸ್ಯೆಗಳು ಬಗೆಹರಿಯುತ್ತದೆ. ನಿಮಗಿರ್ತಕ್ಕಂತಹ ಕಷ್ಟಗಳು, ಹೇಳಿಕೊಳ್ಳಲಾಗದ ಸಮಸ್ಯೆಗಳು ಸಾಕಷ್ಟು ಇದ್ದೇ ಇರುತ್ತದೆ. ಅಂಥದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಹೇಳಿಕೊಂಡರೆ ಆಯಿತು. ಸಕಲ ಕಷ್ಟಗಳು, ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳು ಶೀಘ್ರಗತಿಯಲ್ಲಿ ಉಚಿತವಾಗಿ ನಿವಾರಣೆ ಮಾಡುತ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ದುರ್ಗಾದೇವಿ ಅಂತ ಕಮೆಂಟ್ ಹಾಕಿ. ಧನ್ಯವಾದ.